totenza ಎಂಬ ಮಹಿಳೆಯ ಏರ್ಪೋರ್ಟ್ ಈಗ ಅದರ ವಿಡಿಯೋ ತುಂಬಾ ವೈರಲ್ ಆಗ್ತಾ ಇದೆ. ಈ ವಿಡಿಯೋದ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ ವೀಕ್ಷಕರೇ. ಟೋಕಿಯೋಯಿಂದ ಒಬ್ಬ ಮಹಿಳೆ ಬಂದಿರ್ತಾಳೆ ಅಮೆರಿಕಾಗೆ. JFK ಆ ಏರ್ಪೋರ್ಟ್ ಅಲ್ಲಿ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಬಂದು ಇಳಿತಾಳೆ. ಅವಳ ಪಾಸ್ಪೋರ್ಟ್ ಚೆಕ್ ಮಾಡಿದಾಗ ಆ ಪಾಸ್ಪೋರ್ಟ್ ಅಲ್ಲಿ totenza ಎಂಬ ಒಂದು ದೇಶದ ಹೆಸರು ಇರುತ್ತೆ. ಆಕೆಯನ್ನು ಕೇಳಿದಾಗ totenza ದೇಶದ ಹೆಸರು ನೀವು ಇದ್ರಲ್ಲಿದೆ, ಅದು ಎಲ್ಲಿದೆ ಅಂತ ಕೇಳಿದಾಗ ಆ ಮಹಿಳೆ ಹೇಳ್ತಾಳೆ, ನಾನೇನಾದ್ರೂ ತಪ್ಪಾಗಿ ಅಮೆರಿಕಾಗೆ ಬಂದ್ಬಿಟ್ಟಿದ್ದೀನ ಅಂತ. ಅವಾಗ ಏಜೆಂಟ್ ಹೇಳ್ತಾರೆ, ಹೌದು ಅಮೆರಿಕಾದಲ್ಲಿ ಅಂದ್ರೆ ಆಕೆಗೆ ಶಾಕ್ ಆಗ್ಬಿಡುತ್ತೆ. ಆಮೇಲೆ ಆ ಪಾಸ್ಪೋರ್ಟ್ ಅನ್ನ ತುಂಬಾ ಸೂಕ್ಷ್ಮವಾಗಿ ಗಮನಿಸಿದಾಗ ಇದು ಭಾರತ, ನಮ್ಮ ಕಂಟ್ರಿ, ನಮ್ಮ ಪೂರ್ತಿ ಪೃಥ್ವಿ ಮೇಲೆ ಎಲ್ಲೂ ಇಲ್ಲದಂತ ದೇಶಗಳಿವು ಅಂತೇಳಿ ಅವ್ರಿಗೆ ಅರ್ಥ ಆಗುತ್ತೆ. ಸೊ ಆಮೇಲೆ ಈ ಅವಳು ತಗೊಂಡೋಗಿ ಒಂದು ಮನೆಯಲ್ಲಿ ಕೂಡ ಹಾಕ್ಬಿಡ್ತಾಳೆ ಒಂದು ರೂಮಲ್ಲಿ, ಅಲ್ಲಿಂದ ಅವಳು ಮಾಯ ಆಗೋಗ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಒಂದಷ್ಟು ವಿಡಿಯೋಗಳು ನಾವು ನೋಡ್ತಾನೆ ಇದೀವಿ ಒಂದ್ 2-3 ದಿನದಿಂದ. ಆದ್ರೆ ಇದರ ಸತ್ಯತೆ ನಾನು ತಿಳ್ಕೊಂಡೆ. ಇದು ಏನಾಗಿದೆ ಅಂದ್ರೆ, ಇದು ಏರೋಪಲ್ಲಿ ಒಂದು ಶೋ ಇರುತ್ತೆ, ಆ ರಿಯಾಲಿಟಿ ಶೋ ತರ ಇರುತ್ತೆ. ನೀವು ಏನಾದ್ರೂ ವಿಭಿನ್ನವಾಗಿ ಏನಾದ್ರೂ ಮಾಡ್ಕೊಂಬಂದು ತೋರ್ಸಿದ್ರೆ ನಿಮ್ಗೆ ಬಹುಮಾನ ಕೊಡೋದು ಅಂತೇಳಿ ಒಂದಷ್ಟು ಶೋಗಳ ಘೋಷಣೆ ಮಾಡಿರ್ತಾರೆ. ಆ ಶೋ ಅಲ್ಲಿ ಈಕೆಗೆ ಈ ರೀತಿಯಾಗಿ ಮಾಡ್ಕೊಂಡೋಗಿ ಅಲ್ಲಿ ಪ್ರೆಸೆಂಟ್ ಮಾಡ್ತಾಳೆ. ಆ ಶೋ ಅಲ್ಲಿ ಆಕೆ ವಿಜೇತಳಾಗ್ತಾಳೆ. ಇದನ್ನ ಇಟ್ಕೊಂಡು ಒಬ್ಬ ಮಹಿಳೆ ಬಂದಿದ್ಲು, ಅವಳ ಹತ್ರ ಪಾಸ್ಪೋರ್ಟ್ ಇತ್ತು. ಆ ಪಾಸ್ಪೋರ್ಟ್ ಅಲ್ಲಿ totenza ಅಂತ ಬರ್ದಿತ್ತು. ಅದು ಈ ಭೂಮಿ ಮೇಲೆ ಎಲ್ಲೂ ಆ ದೇಶವು ಇಲ್ಲ ಅಂತೇಳಿ. ಆಮೇಲೆ ಅವಳು ತಗೊಂಡೋಗಿ ರೂಮಲ್ಲಿ ಇಟ್ಲು, ಅವಳು ಅಲ್ಲಿಂದ ಮಾಯ ಆಗ್ಬಿಟ್ಲು ಅಂತ ಹೇಳ್ತಾ ಇದ್ದಾರೆ. ಗಾಯ್ಸ್, ಹಂಗಲ್ಲ ಇದು. ಈಕೆ ಒಬ್ಬ ಒಂದು ಶೋಗೋಸ್ಕರ ಮಾಡಿರುವಂತ ಒಂದು ಕಾರ್ಯಕ್ರಮನ, ಆ ಕಾರ್ಯಕ್ರಮನ ಇವಾಗ ನಮ್ಮ ಮುಂದೆ ಈ ರೀತಿಯಾಗಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ಇನ್ ಏನ್ ಅನ್ಸುತ್ತೆ ನಿಮ್ಗೆ, ನೀವು ಕಾಮೆಂಟ್ ಮೂಲಕ ತಿಳಿಸಿ ಗಾಯ್ಸ್. Thank you.